ನಮಸ್ತೆ ಎಲ್ರಿಗೂ. ನಾನಿಲ್ಲಿ ಜ್ಯೂಸ್ ಮಾಡ್ಕೊಂಡಿದ್ದೇನೆ. ಬೇಸಿಗೆಗಾಲ ಸ್ಟಾರ್ಟ್ ಆಯ್ತು ಈಗ. ಈಗ ಸೆಕೆಗಾಲದಲ್ಲಿ ಯಾವುದೇ ಥರದೊಂದು ಜ್ಯೂಸ್ ಮನೆಯಲ್ಲಿಯೇ ಮಾಡಿ ಕುಡಿಯೋದು ತುಂಬ ಒಳ್ಳೆಯದು. ಹಾಗೆಯೇ ತುಂಬ ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಈಗ ಅಂಗಡಿಯಿಂದ ನಾವು ತಂದು ಜ್ಯೂಸ್ ಕುಡಿಯೋದಕ್ಕಿಂತ ಈ ಥರ ಮನೆಯಲ್ಲಿಯೇ ಸ್ವಲ್ಪ ಫ್ರೆಶ್ ಆದಂತಹ ಒಂದು ಜ್ಯೂಸ್ ಕುಡಿದ್ರೆ ಹೆಲ್ತಿಗೆ ಸಹ ಒಳ್ಳೆಯದು, ಮಕ್ಕಳಿಗೆ ಸಹ ಒಳ್ಳೆಯದಲ್ವ. ತುಂಬ ಸುಲಭವಾಗಿ ಮನೆಯಲ್ಲಿ ಮಾಡ್ಕೊಳ್ಳುವಂಥ ಒಂದು ಜ್ಯೂಸ್ ಇದು. ಖಂಡಿತ ಟ್ರೈ ಮಾಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ಇದಕ್ಕೆ ಬೇಕಾಗಿರೋದು ಬೆಲ್ಲ ತೊಗೊಂಡಿದ್ದೇನೆ. ನೀವು ಆರ್ಗ್ಯಾನಿಕ್ ಬೆಲ್ಲ ಸಹ ತೊಗೊಳ್ಬೋದು, ಉಂಡೆ ಬೆಲ್ಲ ಸಹ ತೊಗೊಳ್ಬೋದು. ಹಾಗೆಯೇ ಪುದೀನ ಸೊಪ್ಪು, ಆಮೇಲೆ ಇದು ಸಬ್ಜಾ ಸೀಡ್ಸು, ನೀರು ತೊಗೊಂಡಿದ್ದೇನೆ. 2 ಗ್ಲಾಸ್ ನೀರು ಬೇಕು, ಇಲ್ಲಿ ನಾನು 1 ಗ್ಲಾಸ್ ಇಟ್ಕೊಂಡಿದ್ದೇನೆ ಅಷ್ಟೇ. ಆಮೇಲೆ ಇದು ಶುಂಠಿ ಪೌಡರು, ಅಥವಾ ನೀವು ಹಸಿ ಶುಂಠಿ ಸಹ ಹಾಕ್ಬೋದು. ಇಲ್ಲಿ ಪೆಪ್ಪರ್ ಪೌಡರ್ ತೊಗೊಂಡಿದ್ದೇನೆ. ಪೆಪ್ಪರ್, ಇಡೀ ಪೆಪ್ಪರ್ ಸಹ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಶುಂಠಿ ಸಹ, ಹಸಿ ಶುಂಠಿ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಬ್ಲ್ಯಾಕ್ ಸಾಲ್ಟ್ ಅದನ್ನು ತೊಗೊಂಡಿದ್ದೇನೆ. ಇಲ್ಲಿ ಇದು ಸೋಂಪಿನ ಕಾಳು ಉಂಟಲ್ಲ, ಅದನ್ನು ತೊಗೊಂಡು ನಿಮ್ಮ ಹತ್ರ ಪೌಡರ್ ಇದ್ದರೆ ಪೌಡರ್ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಕಲ್ಲುಪ್ಪು ಸ್ವಲ್ಪ ತೊಗೊಂಡಿದ್ದೇನೆ. ಮತ್ತು ಇಲ್ಲಿ ನಿಂಬೆಹಣ್ಣಿನ ರಸ ತೊಗೊಂಡಿದ್ದೇನೆ, ಒಂದು ನಿಂಬೆಹಣ್ಣು ಫುಲ್ಲು ತೊಗೊಂಡಿದ್ದೇನೆ. ಈ ಬೆಲ್ಲ ಅರ್ಧ ಕಪ್ ತೊಗೊಂಡ್ರೆ ನೀವು ಪುದೀನ ಸಹ ಅರ್ಧ ಕಪ್ ಬೇಕಾಗ್ತದೆ. ಸಬ್ಜಾ ಸೀಡ್ಸ್ ಸಹ ಸ್ವಲ್ಪ ಹೊತ್ತು ಮೊದಲೇ ನೀವು ನೆನೆಸಿಟ್ಕೊಂಡ್ರೆ ಸಾಕಾಗ್ತದೆ. ಈಗ ಇದನ್ನೆಲ್ಲ ನಾನು ಗ್ರೈಂಡ್ ಮಾಡ್ಕೊಳ್ತೇನೆ ಮಿಕ್ಸಿ ಜಾರಲ್ಲಿ ಹಾಕಿ. ನಾನು ಇಲ್ಲಿ ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ, ಸ್ವಲ್ಪ ಅಲ್ಲ ಮಾಡ್ತಾ ಇರೋದು. ಬೆಲ್ಲ ನೀವು ಉಂಡೆ ಬೆಲ್ಲ ತೊಗೊಂಡ್ರೆ ಪುಡಿ ಮಾಡಿ ಇದೇ ಥರ ಹಾಕ್ಕೊಳ್ಳಿ. ಆರ್ಗ್ಯಾನಿಕ್ ಬೆಲ್ಲ ಪುಡಿ ಬೆಲ್ಲವೇ ಸಿಗ್ತದೆ, ಅದನ್ನು ಸಹ ಹಾಕ್ಕೊಂಡ್ರೆ ಇನ್ನೂ ಸಹ ಒಳ್ಳೆಯದು. ನೋಡಿ, ಇದಕ್ಕೆ ಪುದೀನ ಆ್ಯಡ್ ಮಾಡ್ತಾ ಇದ್ದೇನೆ. ಅರ್ಧ ಕಪ್ ಬೆಲ್ಲ ತೊಗೊಂಡ್ರೆ ನೀವು ಅರ್ಧ ಕಪ್ಪು ಪುದೀನ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಅದು ಇದಾಗ್ತದೆ ಹೇಳಿದರೆ ಸ್ವಲ್ಪ ಕಮ್ಮಿಯೇ ಹಾಕ್ಕೊಳ್ಳಿ. ಈಗ ಸೋಂಪಿನ ಕಾಳು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಸೋಂಪಿನ ಕಾಳು ಬದಲಿಗೆ ಪೌಡರ್ ಸಹ ನೀವು ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಬ್ಲ್ಯಾಕ್ ಸಾಲ್ಟ್ ಹಾಕ್ತಾ ಇದ್ದೇನೆ. ಬ್ಲ್ಯಾಕ್ ಸಾಲ್ಟ್ ಸಹ ಇದ್ದರೆ ಹಾಕಿ, ಇಲ್ಲ ಅಂತ ಹೇಳಿದರೆ ನೀವು ಕಲ್ಲುಪ್ಪೇ ಹಾಕಿ, ತೊಂದರೆ ಇಲ್ಲ. ಹಾಗೆಯೇ ಇದು ಸಹ ಆಪ್ಷನಲ್ಲು, ಪೆಪ್ಪರ್ ಪೌಡರ್ ಸಹ ಆಪ್ಷನಲ್ಲು. ಶುಂಠಿ ಪೌಡರು ಹಾಕಲೇಬೇಕಾಗ್ತದೆ ಸ್ವಲ್ಪ. ಖಾರಕ್ಕೆ ನಿಮಗೆ ನೋಡಿಕೊಂಡು ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ಖಾರ ಖಾರ ಇದ್ದರೆ ಒಳ್ಳೆಯದು, ಆದರೆ ಮಕ್ಕಳು ಸ್ವಲ್ಪ ಇದು ಮಾಡ್ಬೋದು ಅಂತೇಳಿ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೇನೆ. ಈಗ ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕ್ತೇನೆ. ಬೀಜ ಹಾಕಲಿಕ್ಕೆ ಹೋಗಬೇಡಿ ನಿಂಬೆಹಣ್ಣಿದು, ಮತ್ತು ಕಹಿ ಬರ್ತದೆ ಬೀಜ ಹಾಕಿದರೆ. ಹಾಗೆ ಬೀಜ ಎಲ್ಲ ತೆಗೆದು ಖಾಲಿ ನಿಂಬೆಹಣ್ಣಿನ ರಸ ಮಾತ್ರ ಅದಕ್ಕೆ ಹಾಕ್ಕೊಳ್ಳಿ. ಒಂದು ನಿಂಬೆಹಣ್ಣಿನ ರಸ ಅಂತೇಳಿದರೆ ಒಂದು 3 ಸ್ಪೂನಷ್ಟು ರಸ ಆಗಿರ್ಬೋದು ಇದು. ಈಗ ಇದಕ್ಕೆ ಸ್ವಲ್ಪ ನೀವು ನೀರು ಹಾಕಿ ಸಹ ಗ್ರೈಂಡ್ ಮಾಡ್ಬೋದು, ಅಥವಾ ಹಾಗೆಯೇ ಒಂದು ಸಲ ಪೇಸ್ಟ್ ಮಾಡಿ ಮತ್ತೆ ನೀರು ಹಾಕಿ ಗ್ರೈಂಡ್ ಮಾಡ್ಬೋದು. ನಾನಿಲ್ಲಿ ಒಂದು 1/4 ಕಪ್ಪಿನಷ್ಟು ನೀರು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ನೀವು ಇದಿದೆ ಪೇಸ್ಟ್ ಥರ ಮಾಡಿ ನೀವು ಫ್ರಿಜ್ಜಲ್ಲಿ ಅಥವಾ ಫ್ರೀಝರಲ್ಲಿ ಇಟ್ಕೊಂಡು ಸ್ವಲ್ಪ ದಿನ ಹಾಗೆಯೇ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡಿ ನೀವು ಕುಡಿಬೋದು. ಈಗ ಒಂದು ಗ್ಲಾಸ್ ನೀರಲ್ಲಿ ನೀರು ಹಾಕಿದೆ ನಾನು. ನೀವು ಇಲ್ಲಿ ಕೋಲ್ಡ್ ನೀರು ಸಹ ಆ್ಯಡ್ ಮಾಡ್ಬೋದು, ಅಥವಾ ಐಸ್ ಕ್ಯೂಬ್ಸ್ ಸಹ ನೀವು ಇಲ್ಲಿ ಹಾಕ್ಕೊಳ್ಬೋದು. ಈಗ ಇದನ್ನು ಸೋಸ್ಕೊಳ್ತೇನೆ. ಇದರಲ್ಲೀಗ ಬೆಲ್ಲದಲ್ಲಿ ಕಸ ಇದ್ದರೆ ಸಹ ಹೋಗ್ತದೆ, ಅಥವಾ ಸೋಂಪಿನ ಕಾಳು ನಾವು ಹಾಗೆ ಹಾಕಿದ್ದೇವಲ್ವ, ಅದು ಚರಟ ಇರ್ತದಲ್ಲ, ಅದು ಸಹ ಹೋಗ್ತದೆ. ಈಗ ಈ ಥರ ಸೋಸ್ಕೊಂಡ್ರೆ ನೋಡಿ, ಕ್ಲೀನಾಗಿ ಈ ಥರ ಸೋಸ್ಕೊಳ್ಳಿ. ಕಲ್ಲರ್ ಸಹ ಚೆಂದ ಕಾಣ್ತಾ ಉಂಟಲ್ವ? ಹಾಗೆ ಹೆಲ್ತಿಗೆ ಸಹ ಬೆಸ್ಟ್ ಒಂದು ಡ್ರಿಂಕ್ ಅಂತ ನಾನು ಹೇಳ್ತೇನೆ, ಸಮ್ಮರ್ ಡ್ರಿಂಕ್. ಖಂಡಿತ ಟ್ರೈ ಮಾಡಿ. ನಿಮಗೆ ಶೀತ, ಕೆಮ್ಮು ಅಥವಾ ವೀಕ್ನೆಸ್ ಥರ ಇದ್ದರೆ ಸಹ ಕಮ್ಮಿ ಆಗ್ತದೆ ಇದರಲ್ಲಿ. ಇದಕ್ಕಿನ್ನೂ ಪುನಃ ನಾನು ಒಂದು ಗ್ಲಾಸ್ ನೀರು ಆ್ಯಡ್ ಮಾಡ್ತೇನೆ. ನಾನು ಆವಾಗಲೇ ನಿಮಗೆ ಹೇಳಿದೆ, ಐಸ್ ಕ್ಯೂಬ್ಸ್ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು ನಿಮಗೆ ಕೋಲ್ಡ್ ಬೇಕಂತೇಳಿದರೆ. ಕೋಲ್ಡು ನಿಜವಾಗ್ಲೂ ತುಂಬ ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ ಇದು. ನಾನು ಇಲ್ಲಿ ಕೋಲ್ಡ್ ನೀರು ಆ್ಯಡ್ ಮಾಡಲಿಲ್ಲ, ಸ್ವಲ್ಪ ಶೀತ ಉಂಟಂತೇಳಿ ಹಾಗೆಯೇ ಕುಡಿತಾ ಇದ್ದೇನೆ. ಮತ್ತು ಇನ್ನೊಂದು ಗ್ಲಾಸಿಗೆ ಸ್ವಲ್ಪ ಕೋಲ್ಡ್ ನೀರು ಹಾಕಿ ಮತ್ತು ನಾನು ಆ್ಯಡ್ ಮಾಡ್ತೇನೆ. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ಒಂದು ಲಾಸ್ಟಿಗೆ ಒಂದು ಸಬ್ಜಾ ಸೀಡ್ಸ್ ಒಂದು ಆ್ಯಡ್ ಮಾಡಲಿಕ್ಕೆ ಉಂಟು. ಇದಕ್ಕೆ ಗ್ಲಾಸಿಗೆ ಸರ್ವ್ ಮಾಡುವಾಗ ಹಾಕ್ತೇನೆ. ನೋಡಿ, ಇದು ಸಹ ನೆಂದು ಕರೆಕ್ಟಾಗಿ ಇದಾಗಿದೆ. ಒಂದು 2 ಸ್ಪೂನಷ್ಟು ನಾನು ಹಾಕಿದ್ದು. ಸ್ವಲ್ಪ ನೀರು ಜಾಸ್ತಿ ಹಾಕಬೇಕಿತ್ತು, ಒಂಚೂರು ಕಮ್ಮಿ ಆಯಿತು. ನೋಡಿ, ಈಗ ಗ್ಲಾಸಿಗೆ ಸಬ್ಜಾ ಸೀಡ್ಸ್ ಹಾಕ್ತಾಯಿದ್ದೇನೆ. ಬೆಲ್ಲ ನೀವು ನೋಡ್ಕೊಳ್ಳಿ, 2 ಗ್ಲಾಸ್ ನಾನು ನೀರು ಹಾಕಿದ್ದೇನಲ್ಲ, ಅರ್ಧ ಕಪ್ ಬೆಲ್ಲಿಗೆ ಕರೆಕ್ಟಾಗಿ ಬಂದಿದೆ. ನಿಮಗೆ ಒಂಚೂರು ಸಪ್ಪೆ ಅನಿಸಿದರೆ ಒಂಚೂರು ಬೆಲ್ಲ ಬೇಕಾದರೆ ನೀವು ಇನ್ನೂ ಹಾಕ್ಕೊಳ್ಳಿ, ಅದಕ್ಕೆ ಒಂಚೂರು ಟೇಸ್ಟ್ ನೋಡ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಉಪ್ಪು ಅಥವಾ ಲಿಂಬೆಹಣ್ಣಿನ ರಸ ಬೇಕಾದರೆ ಸಹ ನೀವು ಆ್ಯಡ್ ಮಾಡ್ಬೋದು. ನೋಡಿ, ನಾನು ಒಂದು ಗ್ಲಾಸಿಗೆ ಸ್ವಲ್ಪ ಕೋಲ್ಡ್ ನೀರನ್ನು ಆ್ಯಡ್ ಮಾಡಿದ್ದೇನೆ. ಮತ್ತು ಇದಕ್ಕೀಗ ನಾನು ಜ್ಯೂಸ್ ಹಾಕ್ತೇನೆ. ಜ್ಯೂಸ್ ಅಷ್ಟು ಸ್ವಲ್ಪ ಹಾಕಿ ನಾನು ಜ್ಯೂಸ್ ಹಾಕಿದ್ರು ಸಹ ಬೆಲ್ಲದ್ದು ಇದು ಕರೆಕ್ಟಾಗಿತ್ತು, ಸಪ್ಪೆ ಆಗಲಿಲ್ಲ, ಕರೆಕ್ಟಾಗಿತ್ತು. ಖಂಡಿತ ಟ್ರೈ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ, ಯಾಕಂದರೆ ಹೆಲ್ತಿಗೆ ತುಂಬ ಒಳ್ಳೆಯದು ಇದು ಜ್ಯೂಸು. ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇನ್ನೊಂದು ಗ್ಲಾಸಿಗೆ ನಾನು ಹಾಗೆಯೇ ಪ್ಲೇನಾಗಿ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಐಸ್ ವಾಟರ್ ಹಾಕಲಿಲ್ಲ ನಾನು, ಹಾಗೆ ಕುಡಿಯುವ ಅಂತೇಳಿ. ಇದನ್ನು ಸರ್ವ್ ಮಾಡುವ ಒಮ್ಮೆ ಸ್ಪೂನಲ್ಲಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಪುನಃ ನಾನು ಹೇಳ್ತಿದ್ದೇನೆ, ಇದು ಕೋಲ್ಡ್ ಕುಡಿಲಿಕ್ಕೆ ಸೂಪರಾಗಿರ್ತದೆ. ನನಗೆ ಸ್ವಲ್ಪ ಹೆಲ್ತ್ ಇದು ಉಂಟಂತೇಳಿ ನಾನು ಕೋಲ್ಡ್ ಕುಡಿಲಿಲ್ಲ. ಇನ್ನೊಂದು ಗ್ಲಾಸಿಗೆ ಕೋಲ್ಡ್ ನೀರನ್ನು ಆ್ಯಡ್ ಮಾಡಿದ್ದೇನೆ ನಾನು. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.